ಇದು ಕಲ್ಲು ಐತಾ? ನೋಡಿದ್ಯಾ ಅಲ್ಲಿ?
ಅಲ್ಲಿ ಕೊಡ್ಬೇಡ, ತಟ್ಟೆ ತಕ.
ಹಾ, ರೈಟ್. ನಿಧಾನ.
ಸಾಕು, ಸಾಕು, ಕೆಂಪು.
ಸಾಕು, ಎರಡೇ ಪೀಸ್ ತಕ್ಕ. ಕುಂಕುಮ ಬಂಡ್ರಾಕ.
ಇರ್ಲಿ ಬಿಡಿ.
ಅಲ್ಲೇ ಸೈಡ್ ಅದು.
ಹಿಂಗ ಅಕ್ಷತೆ ಕಾಳು ಹಾಕಿ ಎಲ್ಲಾರು ನಮಸ್ಕಾರ ಮಾಡ್ತಾರೆ. ಅದ ಅಕ್ಷತೆ ಕಾಳು ಇಲ್ಲಿ ಮುಂದಿಡ್ರು, ಅದು ತಟ್ಟೆನ ಹೂವಿಂದು ಈ ಕಡೆ ಒಂದು ಅಕ್ಷತೆ ಕಾಳು ಇಡ್ರಿ, ಒಂದು ಹೂವಿಂದ ಇಡ್ರಿ.
ಅವರಿದ್ದಾರೆ. ಅವರೆಲ್ಲರಿಗೂ ನಾನು ವಂದಿಸ್ತಾ ಕನಕಶ್ರೀ ಕನಕದಾಸ ಜಯಂತಿಯ ಪ್ರಯುಕ್ತ ಇವತ್ತು ಒಂದು ನಾಲ್ಕು ಮಾತು ಮಾತಾಡ್ಲಿಕ್ಕೆ ಇಷ್ಟಪಡ್ತೇನೆ. ಅವರು ಒಂದು ಚಿಕ್ಕ ಹಳ್ಳಿಯಲ್ಲಿ ಹುಟ್ಟಿರೋರು. ಅವರು ಈಗ ಹಾವೇರಿ ಜಿಲ್ಲೆಯ ಬಾಡ ಗ್ರಾಮದಲ್ಲಿ ಹುಟ್ಟಿ ಅವರು ದೊಡ್ಡ ಮನುಷ್ಯರಾಗಿ ಹೆಂಗೆ ಅನ್ನೋದು ನಮ್ಗೆ ಮುಂದೆ ಗೊತ್ತಾಗುತ್ತದೆ. ತಾಯಿ ಬಚ್ಚಮ್ಮ, ತಂದೆ ಬೀರಪ್ಪ ಅಂತ ಹೇಳಿ, ಅವ್ರ ಹೆಂಡತಿ ಹೆಸರು ಮುಕ್ಕುತಿ ಅಂತ ಹೇಳಿ, ಅವ್ರಿಗೊಬ್ಬ ಮಗ ಇದ್ರು ನೋಡಿ. ಹೀಗೆ ತಿಮ್ಮಪ್ಪ ಕನಕದಾಸರ ತಂದೆ ವಿಜಯನಗರ ಸಾಮ್ರಾಜ್ಯದಲ್ಲಿ 78 ಹಳ್ಳಿಗೆ ದಂಡನಾಯಕರಾಗಿದ್ರು ಅವರು. ಎಷ್ಟು ಹಳ್ಳಿ? 78 ಹಳ್ಳಿಗೆ ದಂಡನಾಯಕರಾಗಿದ್ರು. ಅಲ್ಲಿ ಆ ಅರಸರ ಕಾಲದಲ್ಲಿ ದಂಡನಾಯಕರಾಗಿ ಒಳ್ಳೆ ಕೆಲಸ ನಿರ್ವಹಿಸ್ತಿದ್ರು. ಅವರಿಗೆ ಸುಮಾರು ವರ್ಷಗಳವರೆಗೂ ಮಕ್ಕಳಾಗಿರ್ಲಿಲ್ಲ. ಹೇಗೆ ಮಾಡೋದಪ್ಪ ಅಂತ ಹೇಳಿ, ಹೇಗೆ ಮಾಡೋದು ಅಂತ ಹೇಳಿ ದೇವ್ರ ಮೊರೆ ಹೋದ್ರು ಗಂಡ ಹೆಂಡತಿ. ಎಲ್ಲಿಗೆ? ಬೀರಪ್ಪ ಮತ್ತು ಬಚ್ಚಪ್ಪ, ತಿರುಪತಿ ತಿಮ್ಮಪ್ಪ ಅವ್ರ ಮನೆ ದೇವರು ಹುಡ್ತಾನೆ. ಅವಾಗ ಏನು ಹೆಸರಿಡೋದು ಅಂತ ಹೇಳಿ ಹೇಳಿದಾಗ ಅಲ್ಲಿ ತಮ್ಮ ಮನೆ ದೇವ್ರ ಹೆಸರನ್ನೇ ಆತ್ ಕೊಟ್ಟ ವರ ಆತನ ಹೆಸರು ಇಡೋಣ ಅಂತ ಹೇಳಿ ತಿಮ್ಮಪ್ಪ ಅಂತ ಹೇಳಿ ಹೆಸರಿಡ್ತಾರೆ. ಅದಾದ ನಂತರ ಸ್ವಲ್ಪ ದಿನಗಳಾದ ನಂತರ ಅವ್ರ ತಂದೆ ತೀರ್ಕಂತಾರೆ. ಅದೇ ಪಟ್ಟವನ್ನ 78 ಹಳ್ಳಿ ನೋಡ್ಕೊಂತ ಆ ಪಟ್ಟವನ್ನ ಈ ತಿಮ್ಮಪ್ಪನಿಗೆ ಕಟ್ತಾರೆ. ಅವಾಗ ತಿಮ್ಮಪ್ಪ ಹೋಗಿ ತಿಮ್ಮಪ್ಪ ನಾಯಕ ಆಗ್ತಾನೆ. ನೋಡಿ ಹೆಂಗಿದೆ, ಎಷ್ಟು ಹೆಸರು ಆಗ್ತಾವೆ. ತಿಮ್ಮಪ್ಪ ನಾಯಕ ಆದ. ತಿಮ್ಮಪ್ಪ ನಾಯಕ ಆದ ನಂತರ ಎಲ್ಲ ಹಳ್ಳಿಗಳನ್ನ ನೋಡ್ಕೊಂಡು ಎಲ್ಲ ಒಳ್ಳೆ ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಅಷ್ಟರಲ್ಲಿ ದೇವರು ನೋಡಿ ಹೇಗಿದೆ, ಆದಿಕೇಶವ ಕಾಗಿನೆಲೆ ಆದಿಕೇಶವ ಈತನ ಕನಸಿನಲ್ಲಿ ಬಂದು ದಿನಾಲು ನೀನು ನನ್ನ ದಾಸನಾಗು ದಾಸನಾಗು ಅಂತಿರ್ತಾನೆ. ಅಷ್ಟು ಹೊತ್ತಲ್ಲಿ ಆತ ಅಂತಾನೆ ಕನಸಿನಲ್ಲಿನೇ, ನಾನು ಯಾವತ್ತಿಗೂ ನಾನು ನಿನ್ನ ದಾಸ ಆಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಅವಾಗ ಈತ ಏನು ಮಾಡ್ತಾನೆ ಕನಕ, ಒಂದ್ಸರಿ ಮನೆ ಕಟ್ಟೋಕು ಅಥವಾ ದೇವಸ್ಥಾನ ಕಟ್ಟೋಕು ಅಂತೇಳಿ ಭೂಮಿ ಎಗ್ಸ್ಬೇಕಾದ್ರೆ ಸುಮಾರು 7ರಿಂದ 8 ಹಾಂಡೆ ಬಂಗಾರ ಸಿಗುತ್ತೆ. ಆ ಬಂಗಾರನೇ ಕನಕ ಅನ್ನೋದು. ಆ ಬಂಗಾರವನ್ನು ವಿಜಯನಗರ ಸಾಮ್ರಾಜ್ಯ ಅರಸರಿಗೆ ಕೊಟ್ಟು ಭಾಳ ಪ್ರೀತಿ ವಿಶ್ವಾಸ ಗಳಿಸ್ಕೊಂತಾನೆ. ಆವಾಗ ಏನಾಯಿತು, ತಿಮ್ಮಪ್ಪ ನಾಯಕ ಹೋಗಿ ಕನಕ ನಾಯಕ ಅಂತ ಹೆಸರು ಬಿತ್ತು ಆಮೇಲೆ. ಯಾಕಂದ್ರೆ ಎಲ್ಲ ಹಳ್ಳಿ ನೋಡ್ಕೊಂತಿದ್ನಲ್ಲ, ಈ ಕನಕ ನಾಯಕ ಅಂತ ಆಗಿ ಅದಾದ ನಂತರ ಮತ್ತೆ ಮುಂದೆ ಅದು ಏನಾಯ್ತೋ ಏನೋ, ತಂದೆ ತೀರ್ಕೊಂಡ್ರು, ತಾಯಿ ತೀರ್ಕೊಂಡ್ಬಿಡ್ತೈತಿ, ಭಾಳ ಒಂದು ಕಷ್ಟದಲ್ಲಿರ್ತಾನೆ. ಆದರೂ ಸಹಿತ ದೇವ್ರ ಮೊರೆ ಹೋಗೋದೇ ಇಲ್ಲ ಆತ. ಕೊನೆಗೆ ಹೆಂಡ್ತಿನೂ ಸಹಿತ ಒಂದು ಅನಾರೋಗ್ಯದಿಂದ ತೀರ್ ಹೋಗ್ತೈತೆ, ಮಗನೂ ತೀರ್ ಹೋಗ್ತಾನೆ, ಒಬ್ಬನೇ ಉಳ್ಕೊಂಡ್ಬಿಡ್ತಾನೆ. ಏನಪ್ಪ ಇದು ಸಂಸಾರ, ಏನಿದು ಜೀವನ ಅಂತ ಹೇಳಿ ಅದೇ ಟೈಮಲ್ಲಿ ಆ ಸುಧಾರಿಸ್ಕೊಂತ ಟೈಮಲ್ಲಿ ಒಂದು ಯುದ್ಧ, ಘೋರವಾದಂಥ ಯುದ್ಧ ಪ್ರಾರಂಭ ಆಗುತ್ತೆ. ಆ ಯುದ್ಧದಲ್ಲಿ ಗಾಯ ಆಗ್ಬಿಡ್ತದೆ, ಮೈ ತುಂಬೆಲ್ಲ ಸೈನಿಕರೆಲ್ಲ ಗಾಯಗಳಾಗ್ತಾರೆ. ರಾತ್ರಿ ಹೊತ್ತು ಮನೆಯಲ್ಲಿ ಆ ಗಾಯ ನೋಡಿ ಅವಾಗ ದೇವ್ರು ನೆನಪು ಮಾಡ್ತಾನೆ ಈತ, ನನ್ನನ್ನು ಇಷ್ಟು ದಿವಸ ಕಷ್ಟದಲ್ಲಿಟ್ಟಿದ್ದೆ, ಇನ್ನೂ ಕಷ್ಟದಲ್ಲಿಡ್ತಾ ದೇವ್ರು ಅಂತಂದಾಗ ಅವಾಗ ದೇವ್ರ ಕನಸಲ್ಲಿ ಹೇಳ್ತಾರೆ, ಈಗಾದ್ರೂ ನಾನು ನೆನಪಾದ ಅಂತ ಹೇಳಿ. ಅವಾಗ ಒಬ್ಬ ವೃದ್ಧನ ವೇಷದಲ್ಲಿ ಬಂದು, ಆತನ ಮೈ ಸವರಿ ನಾಲ್ಗೆ ಮೇಲೆಲ್ಲ ಬರೆದು ಹೋದಾಗ ಎಲ್ಲ ಗಾಯ ಮಾಡ್ತಾ ಇದೆ. ತಿರುಗಿ ನೋಡಿ ಮಾತಾಡ್ಸ್ಬೇಕಂದ್ರೆ ಆ ಊರ್ದ ಇರೋದಿಲ್ಲ ಅಲ್ಲಿ. ಓಹೋ ನೀನೇ ಏನಪ್ಪ ತಂದೆ ಅಂತೇಳಿ ಕೈ ಮುಗಿತಾನೆ. ಆವಾಗಿಂದ ಮುಂದೆ ನೀನು ದಾಸನಾಗ್ತಾನೆ, ದಾಸನಾಗ್ತಾನೆ. ದಾಸ ಆದ ನಂತರ ಎಲ್ಲವನ್ನು ತನ್ನಲ್ಲಿ ಇರ್ತಕ್ಕಂಥ ಎಲ್ಲ ಬೆಳ್ಳಿ ಬಂಗಾರ ಬಡಗರೆಲ್ಲ ಹಂಚಿ ಒಂದು ಕಂಬಳಿ, ಒಂದು ಕೋಲು, ಇಲ್ಲಿವರೆಗೆ ಒಂದು ಪಂಚ್ ಹಾಕೊಂಡು ಗಡ್ಡ ಬಿಟ್ಕೊಂಡು ಊರು ಊರೆಲ್ಲ ಸುತ್ತಾನೆ ನೋಡಿ. ಆವಾಗ 15ನೇ ಶತಮಾನದಲ್ಲಿ ಜಾತಿ ಮತ ಹೇಗಿತ್ತು ಅಂತ ಆವಾಗಲೇ ಅವರು ಯಾವ ಜಾತಿ ಇಲ್ಲ, ಯಾವ ಜನಾಂಗ ಇಲ್ಲ, ನಾವಷ್ಟೇ ಅಂತ ಹೇಳಿ ಊರೂರು ತಮ್ಮ ಕೀರ್ತನೆ ಮುಖಾಂತರ ಎಲ್ಲ ಊರನ್ನು ತಿಳಿಸಿ ಸುಮಾರು 316 ಕವಿತೆಗಳನ್ನು ಬರೆದಿದ್ದಾರೆ ಅವರು. ಆವಾಗ ಕನಕ ನಾಯಕ್ ಹೋಗಿ ಕನಕ ದಾಸರಾದ್ರು. ಆವಾಗ ಕನಕ ದಾಸರಾದ್ರು. ಆತ ಒಬ್ಬ ಕವಿ ನೋಡಿ, ಏನು ಬರಹ ಬರ್ಲಾರ್ದವರು ಯಾವ ಸಂದರ್ಭದಲ್ಲಿ ನಾವು ಹೇಗಾಗ್ತೀವಿ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಕನಕ ತಿಮ್ಮಪ್ಪ, ತಿಮ್ಮಪ್ಪ ನಾಯಕ, ಕನಕ ನಾಯಕ, ಇವತ್ತು ಕನಕ ದಾಸ ಆದ. ಆತ ದೊಡ್ಡ ಕವಿ ಆದ. ತಾನು ಬರೆದಿರ್ತಕ್ಕಂಥ ಎಲ್ಲ ಕವಿತೆಗಳನ್ನು ಊರೂರು ತಿರುಗಾಡ್ದ. ತಿಮ್ಮಪ್ಪ ಹೋಗಿ ಭೇಟಿ ಆಗ್ತಾನೆ ದೇವ್ರ ಜೊತೆ. ಆ ಗರ್ಭಗುಡಿಯಲ್ಲಿ ಹೋದಂಥ ವ್ಯಕ್ತಿ ಅಂತಂದ್ರೆ ನಮ್ಮ ಕನಕದಾಸರು. ಅಲ್ಲಿಂದ ಮುಂದೆ ಇದಕ್ಕೆ ಹೋಗ್ತಾರೆ ಉಡುಪಿಗೆ. ಉಡುಪಿಗೆ ಹೋದಾಗ ಇವರ ಕೆಳಜಾತಿಯವರು, ಇವರು ಅಲ್ಲೆಲ್ಲ ಬ್ರಾಹ್ಮಣ್ಸಲ್ಲಿ ಇರೋದು, ಕುರುಬರು ಇವ್ರನ್ನ ಒಳಗೆ ಬಿಡಬಾರ್ದು ಅಂತ ಹೇಳಿದಾಗ ಹಿಂದ್ಗಡೆ ಹೋಗಿ ದೇವಸ್ಥಾನದ ಹಿಂದ್ಗಡೆ ಮುಂದ್ಗಡೆ ಹೋಗಿ ಆ ಗೋಡೆ ಪಕ್ಕದಲ್ಲಿ, ದೇವನೇ ನಾನು ಇಲ್ಲಿ ಬಂದಿದ್ದೀನಿ, ತನ್ನ ಕೀರ್ತಿ ಮುಖಾಂತರ ನಾ ಇಲ್ಲಿ ಬಂದಿದ್ದೀನಿ, ಹರಿಯೇ ನಿನ್ನ ಬಾಗಿಲು ತೆರೆದು ನನ್ನ ದರ್ಶನ ಕೊಡು ಅಂತ ಹೇಳಿ ಕೀರ್ತನೆ ಶುರು ಮಾಡ್ದ. ಆ ಗೋಡೆನೇ ಸೀಳ್ಬಿಡುತ್ತೆ. ಇವತ್ತಿಗೂ ಆ ಗೋಡೆ ಕನಕನ ಕಿಂಡಿ ಅಂತ ಹೆಸರಾಗಿದೆ, ಜಗತ್ ಪ್ರಸಿದ್ಧ ಆಗಿದೆ ಇವತ್ತು. ನಾನು ಸಹಿತ ದೂರ ಹೋದಾಗ ಕನಕನ ಕಿಂಡಿಯಲ್ಲಿ ನೀವೆಲ್ಲ ಹೋದಾಗ ನೋಡಿ ಬಂದಿರ್ಬೋದು. ನೋಡಿ ದೇವ್ರನ್ನ ಯಾವ ರೀತಿ ಒಲಿಸ್ಕೊಂಡ್ರು. ಅವಾಗ ಒಂದ್ಸರಿ ಇತ್ತು, ಈತ ಒಬ್ಬನೇ ಭಾರಿ ಬುದ್ಧಿವಂತ ಏನು ಅಂತೇಳಿ ಒಂದ್ಸರಿ ವ್ಯಾಸರಾಯರ ಒಂದು ಮಾತು ಕೇಳ್ತಾರೆ, ಮೋಕ್ಷ ಪಡೆಯೋದಂದ್ರೆ ಯಾರು ಪಡಿತೀರಪ್ಪ ಅಂತ ಕೇಳ ಕನಕ ಕೈ ಎತ್ತಾನೆ, ನಾನು ಮೋಕ್ಷ ಹೇಗೆ ಏನಂತಂತಂದ್ರೆ ನಾನು ಹೋಗಬಹುದು ಅಂತ ಹೇಳ್ತಾನೆ ಈತ, ನಾನು ಹೋಗ್ಬೋದು ಅಂತ ಹೇಳಿ ಮೋಕ್ಷ ಪಡೆಯಕ್ಕೆ. ಇವರೆಲ್ಲ ಸಿಟ್ಟಾಗ್ತಾರೆ, ಈತ ಒಬ್ಬನೇ ಬುದ್ಧಿವಂತನಪ್ಪ ಈತನ ಹೇಳ್ತಾನಲ್ಲ ಅಂತೇಳಿ. ಆದ್ರೆ ವ್ಯಾಸರಾಗಿ ಇದು ಅರ್ಥ ಆಗಲ್ಲ. ಅವ್ ಮತ್ತೆ ಒಂದು ಸಭೆ ಕರೀತಾನೆ, ಕನಕ ನೀ ಅವತ್ತು ಹೇಳ್ದಲ್ಲಪ್ಪ ಎಷ್ಟು ಗಟ್ಟಿದೆ ಅಂತ, ಆ ಕಬ್ಬಿಣವನ್ನ ಮೃದು ಮಾಡಿ ಕಟ್ ಮಾಡುವಂಥ ಶಕ್ತಿ ಆ ಇದಕ್ಕಿದೆ, ಬೆಂಕಿಗೆ. ಆ ಶಕ್ತಿ ಬೆಂಕಿಗಿದೆ, ಅದು ಮೃದು ಮಾಡಿಬಿಡ್ತದೆ. ಆ ಬೆಂಕಿನ ಆರಿಸುವಂಥ ಶಕ್ತಿ ನೀರಿಗಿದೆ. ಆ ನೀರನ್ನು ಕುಡಿದು ಅರಗಿಸುವಂಥ ಶಕ್ತಿ ಮನುಷ್ಯನಿಗಿದೆ. ನೋಡಿ ಹೇಗಿದೆ. ಅಂತಹ ಒಂದು ಶಕ್ತಿ ಆದಮೇಲೆ ಮತ್ತೆ ಮನುಷ್ಯ ತಾನು ಸಾಯುವ ಸಮಯದಲ್ಲಿ ದೇವರೇ ನನ್ನನ್ನು ಒಂದು ತಿಂಗಳನ್ನು ಒಂದು ವರ್ಷನ ಬದುಕ್ಸಪ್ಪ ಅಂತ ಕೈ ಮುಗಿಸೈತಿ. ಅವಾಗ ಹೇಳ್ತಾರೆ ದೇವರು, ಆಯ್ತಪ್ಪ ಒಂದು ವರ್ಷ ಬದುಕಂತ ಹೇಳಿ ಅದನ್ನ ಆಯುಷ್ಯ ಕೊಡ್ತಾನೆ. ಅದೇ ಭಕ್ತಿ ಮಾರ್ಗ, ಎಲ್ಲ ಶಕ್ತಿಯನ್ನು ಮೀರಿಸ್ತಕ್ಕಂಥದ್ದು ಭಕ್ತಿ ಮಾರ್ಗ. ಅದೇ ಕನಕದಾಸರು ಭಕ್ತಿ ಮಾರ್ಗ ನಡೆದ್ರು. ಆ ಭಕ್ತಿಯಿಂದಲೇ ನಾವು ಇವತ್ತು ಎಲ್ಲ ಇದೀವಿ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿವರೆಗೆ ಸವಿಸ್ತಾರವಾಗಿ ಕೂಲಂಕುಷವಾಗಿ ತಿಳಿಸಿರ್ತಕ್ಕಂಥ ನಮ್ಮ ಶಾಲೆಯ ಶಿಕ್ಷಕರಿಗೆ ಧನ್ಯವಾದಗಳು. ಹಾಗೆ ಈ ಒಂದು ಗ್ರಾಮದಲ್ಲಿ ಈ ದಿನ ಕನಕದಾಸ ಜಯಂತಿಗೆ ಆಗಮಿಸಿದಂಥ ಎಲ್ಲ ನಮ್ಮ ಗ್ರಾಮದ ಹಿರಿಯರಿಗೂ, ಯುವಕರಿಗೂ, ಶಾಲೆಯ ಮುದ್ದು ಮಕ್ಕಳಿಗೂ ಮತ್ತು ಶಾಲೆಯ ಶಿಕ್ಷಕರಿಗೂ, ಹಾಗೆ ನಮ್ಮ ಗ್ರಾಮವನ್ನು ಸಮಾಜದ ಒಂದು ಒಳ್ಳೆಯ ರೀತಿಯಿಂದ ನಡ್ಸ್ಕೊಂಡು ಹೋಗ್ತಕ್ಕಂಥ ಹೂವಣ್ಣ ತಾತನ ಮಠದಲ್ಲಿ ಈಗಿರ್ತಕ್ಕಂಥ ನಮ್ಮ ತಾತನವರಿಗೂ ಇವತ್ತು ಎಲ್ಲ ರೀತಿಯಿಂದ ಒಳ್ಳೆಯ ರೀತಿಯಿಂದ ನಮ್ಮ ಗ್ರಾಮದಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆ ತಾತನವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಈ ಒಂದು ಯಾವುದೇ ಜಯಂತಿ ಆಗಿರಲಿ, ನಮ್ಮ ಗ್ರಾಮದಲ್ಲಿ ಯಾವುದೇ ಜಾತಿ ಜನಾಂಗ ನೋಡದೆ ಎಲ್ಲರೂ ನಾವೆಲ್ಲ ಒಂದೇ ಒಂದೇ ಕುಟುಂಬದವರು ಅಂತ ಹೇಳಿ ಒಂದು ಎಲ್ಲ ಜಯಂತಿಗಳನ್ನು ಅತ್ಯಂತ ಒಂದು ಮಹತ್ವಪೂರ್ಣವಾಗಿ ನಾವು ಆಚರಣೆ ಮಾಡ್ಕೊತ ಬಂದಿದ್ದೇವೆ. ಅದೇ ರೀತಿ ಇವತ್ತು ಕನಕದಾಸ ಜಯಂತಿಯನ್ನು ಕೂಡ ಅತ್ಯಂತ ಮಹತ್ವಪೂರ್ಣವಾಗಿ ನಮ್ಮ ಗ್ರಾಮದಲ್ಲಿ ಎಲ್ಲ ಜಾತಿ ಜನಾಂಗದವರು ಮತ್ತು ಶಾಲೆಯ ಶಿಕ್ಷಕರು, ನಮ್ಮ ಮಠದ ತಾತನವರು ಕೂಡ ಸೇರಿ ಇವತ್ತು ಅದ್ಧೂರಿಯಾಗಿ ನಮ್ಮ ಗ್ರಾಮದಲ್ಲಿ ಆಚರಣೆ ಮಾಡಿದ್ದಕ್ಕೆ ಎಲ್ಲರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಮುಂದಿನ ಮಾತುಗಳನ್ನು ನಮ್ಮ ಶಾಲೆಯ ಸಹ ಶಿಕ್ಷಕರಾಗಿರ್ತಕ್ಕಂಥ ನಮ್ಮ ಹೊನ್ನಪ್ಪ ಸರ್ ಅವರು ಕೂಡ ಒಂದೆರಡು ಮಾತನಾಡಬೇಕಂತ ಕೇಳ್ತಾ ಇದ್ದೀನಿ.
ಮೇಲೆ ಆಸೀನರಾಗಿರ್ತಕ್ಕಂಥ ಮಾನ್ಯ ಸ್ವಾಮೀಜಿಯವರೇ, ಊರಿನ ಎಲ್ಲ ಮುಖಂಡರೇ, ಮುಖ್ಯ ಗುರುಗಳೇ, ಶಿಕ್ಷಕರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಕೂಡ ಕನಕದಾಸರ ಜಯಂತಿಯ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ಸಾರು ಎಲ್ಲ ವಿಸ್ತಾರವಾಗಿ ಕನಕದಾಸರ ಬಗ್ಗೆ ಹೇಳಿದರು. ಜನಿಸಿರ್ತಕ್ಕಂಥ ಒಬ್ಬ ಕನಕದಾಸ ಅಗಾಧವಾಗಿರ್ತಕ್ಕಂಥ ಭಕ್ತನಾಗಿ ಇಡೀ ದೇಶದ ನಾಡಲ್ಲೆಲ್ಲ ಅವರ ಹೆಸರು ಪ್ರಸಾರವಾಗಿದೆ. ಕನಕದಾಸರ ಬಗ್ಗೆ ನಾನು ಒಂದು ಮಾತನ್ನು ಹೇಳ್ತೀನಿ. ಕನಕದಾಸರು ಎಷ್ಟು ಬುದ್ಧಿವಂತರು, ಎಷ್ಟು ಭಕ್ತರು, ದೇವ್ರ ಮೇಲೆ ಎಷ್ಟು ನಂಬಿಕೆಯನ್ನು ಇಟ್ಕೊಂಡಿದ್ರು ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ. ವ್ಯಾಸರಾಯರು ಒಂದು ಸಭೆಯನ್ನ ಕರೆದಿರ್ತಾರೆ. ಸಭೆಯನ್ನ ಕರೆದಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ವ್ಯಾಸರಾಯರ ಜೊತೆಯಲ್ಲಿ ಅನೇಕ ಶಿಷ್ಯಂದ್ರು ಇರ್ತಾರೆ. ಆ ಶಿಷ್ಯಂದ್ರು ಎಂತಾರಪ್ಪ ಅಂದ್ರೆ ಅವರು ಮುಂದುವರೆದ ಜನಾಂಗದವರು. ವ್ಯಾಸರಾಯ ಶಿಷ್ಯಂದ್ರು ಮುಂದುವರೆದ ಜನಾಂಗದವರು. ಈತ ಮಾತ್ರ ಕುರುಬ ಜನಾಂಗಕ್ಕೆ ಸೇರಿರ್ತಕ್ಕಂಥವನು ಕನಕದಾಸ. ಅವ್ರಿಗೆ ಇಷ್ಟಿಲ್ಲ, ಇವನು ಕೆಳವರ್ಗದಲ್ಲಿ ಇರ್ತಕ್ಕಂಥ ಕನಕದಾಸರು ಅವ್ರ ಜೊತೆಯಲ್ಲಿ ಇರ್ತಕ್ಕಂಥದಕ್ಕೆ ಅಲ್ಲಿರ್ತಕ್ಕಂಥ ಶಿಷ್ಯರಿಗೆ ಇಷ್ಟಿಲ್ಲ. ಹಾಗಾಗಿ ಈತ ನಾನಾ ರೀತಿಯ ತೊಂದರೆಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ರು ಶಿಷ್ಯಂದ್ರು. ಆದ್ರೆ ವ್ಯಾಸರಾಯರು ಗೊತ್ತಿತ್ತು, ಈತ ಅಗಾಧವಾಗಿರ್ತಕ್ಕಂಥ ಶಕ್ತಿ ಇದೆ, ಸಾಮರ್ಥ್ಯ ಇದೆ, ಬಹಳ ಬುದ್ಧಿವಂತ ಭಕ್ತ ಅಂತಕ್ಕಂಥದ್ದು ಗೊತ್ತಿತ್ತು. ಹಾಗಾಗಿ ತನ್ನ ಶಿಷ್ಯನಾಗಿ ಸ್ವೀಕರಿಸಿದ್ರು. ಅದಕ್ಕೆ ಆ ಶಿಷ್ಯಂದ್ರಿಗೆ ಕನಕದಾಸನ ಶಕ್ತಿ ಏನಂತಕ್ಕಂಥ ತೋರಿಸ್ಬೇಕು ನಮ್ಮ ಶಿಷ್ಯಂದ್ರಿಗೆ ಅಂತ ತಿಳ್ಕೊಂಡು ವ್ಯಾಸರಾಯರು ಒಂದು ಸಭೆಯನ್ನ ಕರೀತಾರೆ, ಒಂದು ಮೀಟಿಂಗ್ ಕರೀತಾರೆ. ಒಂದು ಮೀಟಿಂಗ್ ಕರೆದು ಎಲ್ಲ ಶಿಷ್ಯಂದ್ರಿಗೆ ಹೇಳ್ತಾರೆ, ನೋಡಿ ಶಿಷ್ಯಂದ್ರೆ, ನಿಮ್ಗೆಲ್ಲರಿಗೂ ಕೂಡ ಒಂದೊಂದು ಬಾಳೆಹಣ್ಣನ್ನ ಕೊಡ್ತೀನಿ. ಆ ಬಾಳೆಹಣ್ಣನ್ನ ತೆಗೆದುಕೊಂಡು ಹೋಗಿ ಯಾರು ನೋಡದೇ ಇರ್ತಕ್ಕಂಥ ಜಾಗದಲ್ಲಿ ಬಾಳೆಹಣ್ಣನ್ನ ತಿಂದು ಬರಬೇಕು, ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳಿರ್ತಾರೆ. ಆಯ್ತು ಗುರುಗಳೇ ಅಂದು ಎಲ್ಲ ಶಿಷ್ಯಂದ್ರು ಬಾಳೆಹಣ್ಣನ್ನು ತೆಗೆದುಕೊಂಡು ಎಲ್ಲಿ ಯಾರು ಇಲ್ಲದೆ ಇರ್ತಕ್ಕಂಥ ಒಂದು ಸ್ಥಳದಲ್ಲಿ ಎಲ್ಲರೂ ಬಾಳೆಹಣ್ಣನ್ನ ತಿಂದು ಬರ್ತಾರೆ. ಆದ್ರೆ ಕನಕದಾಸ ಮಾತ್ರ ಬಾಳೆಹಣ್ಣನ್ನ ಹಂಗೆ ಹಿಡ್ಕೊಂಬಂದಿರ್ತಾರೆ. ಆಗ ಎಲ್ಲರೂ ಅವನ ಬಾಳೆಹಣ್ಣು ಇಟ್ಕೊಂಡಿರ್ತಕ್ಕಂಥದ್ದನ್ನ ನೋಡಿ ಎಲ್ಲ ಶಿಷ್ಯಂದ್ರು ನಗ್ತಿರ್ತಾರೆ. ವ್ಯಾಸರಾಯ ಕೂಡ ಗಮನಿಸ್ತಾ ಇದ್ದಾರೆ. ಆಗ ವ್ಯಾಸರಾಯರು ಏನಪ್ಪಾ ಎಲ್ಲರೂ ಬಾಳೆಹಣ್ಣು ತಿಂದ್ರ ಅಂತ ಕೇಳ್ತಾರೆ. ಅವನು ಗುರುಗಳೇ ಎಲ್ಲರೂ ತಿಂದ್ವಿ. ಕನಕ ನೀನ್ ತಿಂದ್ಯಾ? ಇಲ್ಲ ಗುರುಗಳೇ, ನಾನು ತಿಂದಿಲ್ಲ. ಯಾಕಪ್ಪ ಒಬ್ಬ ಗುರುವಿನ ಆದೇಶವನ್ನ ಪಾಲನೆ ಮಾಡೋದ್ ಬಿಟ್ಟು ಯಾಕೆ ಈ ತರ ಮಾಡಿದೆ ಅಂತ ಹೇಳಿದಾಗ ಆಗ ಅವರು ಕನಕದಾಸರು ಹೇಳ್ತಾರೆ, ಸ್ವಾಮಿ ನಾನು ಈ ತಿನ್ಲಿಕ್ಕಂತ ಎಲ್ಲೋ ಪ್ರಯತ್ನ ಮಾಡಿ ಹೋಗ್ತೀನಿ, ಎಲ್ಲೋದ್ರೂ ಕೂಡ ನನಗೆ ಪರಮಾತ್ಮನೇ ಕಾಣಿಸ್ತದಾನೆ, ಹಾಗಾಗಿ ನನ್ನ ಕೈಲಿ ತಿನ್ನಕ್ಕಾಗ್ಲಿಲ್ಲ, ನಿನ್ನ ಒಂದು ಆದೇಶವನ್ನು ನಾನು ಪಾಲನೆ ಮಾಡಿಲ್ಲ, ನನ್ನನ್ನು ಕ್ಷಮಿಸು ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಆಗ ಗೊತ್ತಾಕತಿ ಶಿಷ್ಯಂದ್ರಿಗೆ ಕನಕದಾಸ ಎಷ್ಟು ಶಕ್ತಿಯುತವಾಗಿದ್ದಾರೆ ಅಂತಕ್ಕಂಥದ್ದು ಆಗ ಗೊತ್ತಾಗ್ತಿದೆ. ಯಾಕಂದ್ರೆ ಕನಕದಾಸ ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿತ್ವ ಅಲ್ಲ. ಕನಕದಾಸರು ಎಂಥ ಶಕ್ತಿ ಅಂತಕ್ಕಂಥದ್ದನ್ನು ಇನ್ನೊಂದು ಉದಾಹರಣೆಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಕನಕದಾಸರು ಏನ್ ಮಾಡ್ತಾರೆ, ಒಂದು ಸಭೆಯನ್ನ ಕರೆದಿರ್ತಾರೆ. ಸಭೆಯನ್ನ ಕರೆದಾಗ ವ್ಯಾಸರಾಯರು ಎಲ್ಲ ತನ್ನ ಏನು ಶಿಷ್ಯಂದ್ರನ್ನ, ಊರಿನ ಜನರನ್ನೆಲ್ಲ ಸೇರಿಸಿ ಆಗ ಹೇಳ್ತಾರ ಅವ್ರು ವ್ಯಾಸರಾಯರು, ಏನಪ್ಪಾ ಪರಮಾತ್ಮನನ್ನ ಯಾರು ತೋರಿಸ್ತೀರಿ? ಇಷ್ಟು ಜನರಲ್ಲಿ, ಇಷ್ಟು ಶಿಷ್ಯಂದ್ರಲ್ಲಿ, ಇಷ್ಟು ಜನರಲ್ಲಿ ಯಾರು ಪರಮಾತ್ಮನನ್ನ ತೋರಿಸ್ತೀರಿ? ಆಗ ಯಾರು ಕೂಡ ಎಲ್ಲರೂ ಸುಮ್ಮನೆ ಕೂತ್ಕೊಂಡ್ಬಿಡ್ತಾರೆ. ಆಗ ವ್ಯಾಸರಾಯ ಕೇಳ್ತಾರೆ, ಕನಕ ನೀನೇನಾದ್ರೂ ತೋರಿಸ್ತೀಯಾ? ಆಯ್ತು ಗುರುಗಳೇ, ಅದು ಯಾವುದೇ ಇಲ್ಲ ಅನ್ನಲ್ಲ ಅವರು. ಆಯ್ತು ಗುರುಗಳೇ, ಸರಿಯಪ್ಪ, ಹಾಗಾದ್ರೆ ನಾನು ಒಂದು ಪೂಜಾ ಕಾರ್ಯಕ್ರಮವನ್ನು ಏರ್ಪಾಡ ಮಾಡ್ತೀನಿ. ಆಗ ಎಲ್ಲ ಜನರನ್ನು, ಊರಿನ ಜನರನ್ನ ಕರೆಸ್ತೀನಿ, ಎಲ್ಲ ನಮ್ಮ ಶಿಷ್ಯಂದ್ರು ಇರ್ತಾರೆ, ನೀನು ಆ ಸಂದರ್ಭದಲ್ಲಿ ಗುರುಗಳನ್ನ, ಸ್ವಾಮೀಜಿಯನ್ನ, ಏನೋ ದೇವರನ್ನ ತೋರಿಸ್ಬೇಕು ಅಂತ ಹೇಳ್ತಾರೆ. ಆಯ್ತು ಗುರುಗಳೇ. ಸುಮಾರು ಜನ ಸೇರ್ಕೊಂಡಿದೆ, ಎಲ್ಲ ಶಿಷ್ಯಂದ್ರಿದ್ದಾರೆ, ದೊಡ್ಡ ದೊಡ್ಡ ಮುಖಂಡರಿದ್ದಾರೆ, ಊರಿನ ಗ್ರಾಮದ ಜನರಿದ್ದಾರೆ. ಆಗ ಅಲ್ಲಿ ಪೂಜಾ ಕಾರ್ಯಕ್ರಮ ನಡೀತಾ ಇದೆ. ಆಗ ಕನಕದಾಸರು ಹೊರಗಡೆ ಬಂದು ಪ್ರಾರ್ಥನೆಯನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಪ್ರಾರ್ಥನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ನಾಯಿ ಆ ಪೂಜೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮದ ಒಳಗಡೆ ನುಗ್ಗಿ ಬಿಡ್ತದೆ. ಒಳಗಡೆ ನುಗ್ಗಿದಾಗ ಅಯ್ಯೋ ನಾಯಿ ಬಂತು ನಾಯಿ ಬಂತಂದು ಎಲ್ಲರೂ ಕೋಲ್ ತಂದು ಆ ನಾಯಿಯನ್ನು ಹೊಡಿತಾರೆ. ನಾಯಿಯನ್ನು ಹೊಡೆದು ಓಡಿಸ್ತಾರೆ. ಪೂಜೆ ಮಾಡಿದ್ರು, ಎಲ್ಲ ಮಾಡಿದ್ರು, ದೇವರೇ ಬರ್ಲಿಲ್ಲಲ್ಲ, ಏನ್ ಕನಕ ಇಷ್ಟೊತ್ತಾಯ್ತು, ಏನು ದೇವರೇ ಬರ್ಲಿಲ್ಲಲ್ಲ ಅಂತ ಕೇಳ್ತಾರ. ಆಗ ಹೇಳ್ತಾರ ಸ್ವಾಮೀಜಿ, ಯಾರು ವ್ಯಾಸರಾಯರಿಗೆ ಹೇಳ್ತಾರೆ, ಗುರುಗಳೇ ದೇವ್ರು ಬಂದಿದ್ರು, ಆದ್ರೆ ನೀವು ಹೊಡೆದು ಓಡಿಸ್ಬಿಟ್ರಿ. ಎಲ್ಲಿ ದೇವ್ರು ಬಂದಿದ್ದ? ಇಲ್ಲ, ನಾರಾಯಣ ರೂಪದಲ್ಲಿ ದೇವರು ಬಂದಿದ್ರು, ಆದ್ರೆ ನೀವೆಲ್ಲರೂ ಒಡೆದು ಓಡಿಸಿಬಿಟ್ರಿ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಅಂದ್ರೆ ದೇವರನ್ನೇ ಕರೆಸ್ಕೊಳ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಇರ್ತಕ್ಕಂಥದ್ದು ದಾಸರಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ದಾಸರು ಅಂದ್ರೆ ಕನಕದಾಸರು. ಇದು ಅದ್ಭುತವಾಗಿರ್ತಕ್ಕಂಥ ಇವರ ಸಾಧನೆಗಳು ಅಷ್ಟಿಷ್ಟಲ್ಲ, ಅಗಾಧವಾಗಿರ್ತಕ್ಕಂಥ ಸಾಧನೆ. ಸಮಾಜವನ್ನ ತಿದ್ದಿ ತೀಡೋದ್ರಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನ ವಹಿಸಿರ್ತಕ್ಕಂಥವ್ರು. ಇಂಥ ಒಂದು ಕೆಳವರ್ಗದಲ್ಲಿ, ಒಂದು ಕುರುಬ ಜನಾಂಗದಲ್ಲಿ ಜನಿಸಿರ್ತಕ್ಕಂಥ ಒಬ್ಬ ಕನಕದಾಸರು ಇಡೀ ಸಮಾಜವನ್ನೇ ಬದಲಾವಣೆ ಮಾಡ್ತಾರಂದ್ರೆ ಅವರಲ್ಲಿ ಅಗಾಧವಾಗಿರ್ತಕ್ಕಂಥ ಶಕ್ತಿ ಇಲ್ಲಿ ನಾವು ಗಮನಿಸಬೇಕು. ಇಲ್ಲಿ ಜಾತಿ ಅಂತಕ್ಕಂಥದ್ದು ಮುಖ್ಯ ಅಲ್ಲ, ಮೇಲು ಕೀಳು ಅಂತಕ್ಕಂಥದ್ದು ಮುಖ್ಯ ಅಲ್ಲ, ಅವರಲ್ಲಿರ್ತಕ್ಕಂಥ ಭಕ್ತಿ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಅಂತಕ್ಕಂಥದ್ದನ್ನ ನಾವು ಗಮನಿಸಬೇಕಾಗ್ತದೆ. ಈಗ ನಾವು ಇವ್ರು ಹೇಳ್ತೀವಿ, ನಾವು ಕನಕದಾಸರ ಬಗ್ಗೆ ಅವರ ಹಾಡನ್ನು ಕೇಳಿದ್ರೆ ಏನೋ ಒಂಥರ ಮಜಾ, ಅಷ್ಟು ಆನಂದ. ಅವರ ಹಾಡುಗಳನ್ನ ಸ್ವಲ್ಪ ಆಲಿಸಿ ನೀವು ಗಮನಿಸ್ರಿ, ಎಂತೆಂಥ ಅದರಲ್ಲಿ ಶಕ್ತಿ ಇದೆ, ಅದರಲ್ಲಿ ಎಂಥ ಪವಾಡ ಇದೆ, ಅದಕ್ಕೆ ಎಂಥ ಅರ್ಥ ಇದೆ ಅಂತಕ್ಕಂಥದ್ದನ್ನ ಗಮನಿಸಬೇಕಾಗ್ತದೆ. ಅದರಲ್ಲಿ ನಾವು ಗಮನಿಸಬೇಕು, ಇವತ್ತು ಇವರು ಬೆಳಗಾವಿ ಜಿಲ್ಲೆ ಶಿಗ್ಗಾಂವಿ ತಾಲೂಕು ಬಾಡ ಅಂತಕ್ಕಂಥ ಒಂದು ನಗರದಲ್ಲಿ ಜನಿಸಿರ್ತಕ್ಕಂಥ, ನಮ್ಮ ಕರ್ನಾಟಕದಲ್ಲಿ ನೆಲೆಸಿರ್ತಕ್ಕಂಥದ್ದು ಇದು ನಮ್ಮ ಸೌಭಾಗ್ಯ, ನಮ್ಮ ಭಾಗ್ಯ ಅಂತಕ್ಕಂಥದ್ದನ್ನ ನಾವು ಹೇಳ್ತೀವಿ. ಕನಕದಾಸರು ಬರೀ ಒಂದು ಕುರುಬ ಜನಾಂಗಕ್ಕೆ ಸೀಮಿತ ಆದವರಲ್ಲ, ಇಡೀ ರಾಷ್ಟ್ರಕ್ಕೆ, ಇಡೀ ನಾಡಿಗೆ ಸೀಮಿತವಾಗಿರ್ತಕ್ಕಂಥ ಅವರನ್ನು ಎಲ್ಲರೂ ಕೂಡ ಸ್ಮರಣೆ ಮಾಡಬೇಕು. ಅಂತ ಶಕ್ತಿ ಇರ್ತಕ್ಕಂಥ ಕನಕದಾಸರನ್ನ ಇವತ್ತು ನಾಡಿನಾದ್ಯಂತ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನ ಮಾಡ್ತಾರೆ.
ಹೇಳಿ ಸರ್.
ಇವತ್ತು ನಮ್ಮ ಗ್ರಾಮದ ಎಲ್ಲ ಜನರು ಕೂಡ ಬಹಳ ತಮ್ಮೆಲ್ಲ ಕೆಲಸಗಳನ್ನ ಬದಿಗಿಟ್ಟು ಇವತ್ತು ಈ ಕಾರ್ಯಕ್ರಮದಲ್ಲಿ ಬಂದು ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಯಶಸ್ವಿಯಾಗಿ ನೆರವೇರಿಸಿದ್ರಿ.
ಇಲ್ಲ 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 ಸರ್, ಹೋಗ್ತಿಲ್ಲ, ಇಲ್ಲೇ ಇದ್ದೀನಿ. ಹೋಗಲ್ಲ. ನೋಡ್ತೀನಿ ನೋಡ್ತೀನಿ ಸರ್, ಯಾರನ್ನ ಹೋದರೆ ಹೇಳ್ತೀನಿ.
ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ ಮಾಡ್ತೀನಿ.
ಹಾಂ ಹಾಂ ಸರ್.
ಕಾರ್ಯಕ್ರಮಗಳನ್ನ ನಾವು ಮಾಡಬೇಕು. ಇದು ಬರೀ ಒಪ್ಪು ಆ ಜನಾಂಗದರಷ್ಟೇ ಅಲ್ಲ, ಎಲ್ಲರೂ ಸೇರಿ ಪ್ರತಿಯೊಂದು ಕಾರ್ಯಕ್ರಮ ಇದ್ದಾಗ ಎಲ್ಲರೂ ಸೇರಿ ಮಾಡಿದಾಗ ಮಾತ್ರ ಅದರ ಸಂತೋಷ, ಅದಕ್ಕೆ ಆನಂದ ಸಿಗ್ತಕ್ಕಂಥದ್ದು ಮತ್ತೆ ಯಾವುದೂ ಇಲ್ಲ.
ಸರಿ ಸರ್, ಓಕೆ.
ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ರೆ ನಮಗೆ ಬಹಳ ಖುಷಿ ಆಯ್ತು. ಬರೀ ನಾವು ಶಾಲೆಯಲ್ಲಿ ಮಾಡ್ಕೊಂಡು ಹೋಗ್ಬಿಡ್ತಿದ್ವಿ, ಆದ್ರೆ ಇದು ಒಂಥರ ಬಹಳ ಚೆನ್ನಾಗಿದೆ. ಎಲ್ಲ ಸಾರ್ವಜನಿಕರ ಜೊತೆಯಲ್ಲಿ ನಾವು ಕೂಡ ಅವ್ರ ಬಗ್ಗೆ ತಿಳಿಸ್ತಕ್ಕಂಥ ಒಂದು ಅವಕಾಶ ಸಿಕ್ತು. ಮತ್ತು ಕನಕದಾಸರ ಬಗ್ಗೆ ನಮ್ಮ ಸ್ವಾಮೀಜಿ, ನಮ್ಮೆಲ್ಲ ಹಿರಿಯರು ಎಲ್ಲರ ಜೊತೆಯಲ್ಲಿ ಇವತ್ತು ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ ತಿಳಿಸಿ, ನಮ್ಮ ಮಕ್ಕಳು ಪಾಪ ಬಿಸಿಲಿನಲ್ಲಿ ಅವಾಗ್ಲಿಂದ ಕುತ್ಕೊಂಡು ಮಕ್ಕ ಸುಡ್ತಿದೆ, ಪಾಪ ಅವಾಗ್ಲಿಂದ ಕುತ್ಕೊಂಡು ಇದನ್ನು ಗಮನಿಸಿದರೆ ಮಕ್ಕಳೇ, ನಿಮಗೆ ವಿಶೇಷವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಮತ್ತೊಮ್ಮೆ ತಿಳಿಸ್ತಾ, ನನ್ನೆಲ್ಲರಿಗೂ ಕೂಡ ಮತ್ತೊಮ್ಮೆ ಕನಕದಾಸರ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ತೆ, ಜೈ ಹಿಂದ್, ಜೈ ಕರ್ನಾಟಕ.
ಸರ್ ಅವರಿಗೆ ಧನ್ಯವಾದಗಳು. ಅಂತಿಮವಾಗಿ ಈಗ ಮಠದ ತಾತನಾಗಿರ್ತಕ್ಕಂಥ ತಾತನವರು ಈ ಒಂದು ಸಂದರ್ಭದಲ್ಲಿ ಗ್ರಾಮದವ್ರನ್ನ ಕುರಿತು ಒಂದೆರಡು ಹಿತವಚನ ನೀಡಬೇಕಂತ ಕೇಳ್ತಾರೆ.
ಕನಕದಾಸರಂದ್ರೆ ಅವರು ಮೊದಲು ದಾಸರಾಗಿರಲಿಲ್ಲ, ಒಬ್ಬರು ರೈತರಾಗಿದ್ದರು, ಒಬ್ಬ ಶ್ರೀಮಂತರಾಗಿದ್ದರು, ತುಂಬಾ ಸಂತೋಷದ ಜೀವನದಲ್ಲಿದ್ದರು. ಭಗವಂತ ದರ್ಶನ ಕೊಟ್ಟು ಅವ್ರನ್ನ ಎಚ್ಚರಿಸಿದ್ರು. ಯಾವ ಥರ ಅಂದ್ರೆ, ಕನಕ ನೀನು ಬಿಟ್ಟು ಬಾ ಅಂತ ಅವ್ರು ಹೇಳಿದ ಹಾಗೆ, ಸರ್ ಹೇಳಿದ್ರಲ್ಲ ಹಾಗೆ.
ಹೀಗೆ ಈಗ ನಮಗೆ ಯಾರೂ ಭಗವಂತ ಬೆನ್ನತ್ತಿ ಬರೋದಿಲ್ಲ. ನಮ್ಮ ಹತ್ರ ಅಷ್ಟು ಭಕ್ತಿನೂ ಇಲ್ಲ, ಅವರ ಆಶೀರ್ವಾದದಿಂದ ನಾವು ಹುಟ್ಟಿ ಇಲ್ಲ. ಅವರ ನಡೆದ ಬಂದ ದಾರಿಯನ್ನು ನಾವು ಸ್ವಚ್ಛಭೂತವಾಗಿ ಗೊಳಿಸ್ಕೊಂಡು ಹೋಗುವುದೇ ಒಂದು ಮನುಷ್ಯ ಧರ್ಮ ಆಗಿದೆ. ನಾವೆಲ್ಲರೂ ಅವರ ಪಾದ ಮಾರ್ಗದಲ್ಲಿ ನಡಿಬೇಕಾಗಿದೆ.